ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಸ್ವಯಂಕೃತ ಅಪರಾಧಗಳಿಂದ ವಿಧಾನಸಭಾ ಚುನಾವಣೆಯಲ್ಲಿ ಮಕಾಡೆ ಮಲ್ಕೊಂಡಿದ್ದ BJP ಈಗ ಬೇರೆ ದಾರಿ ಕಾಣದೆ ರಾಜ್ಯ BJP ಯನ್ನ, ಸಂಘಟನೆಯನ್ನ ಸಂಪೂರ್ಣವಾಗಿ B S Y and sons ಕಂಪನಿಗೆ ಅರ್ಪಿಸಿದೆ. ಎಷ್ಟರ ಮಟ್ಟಿಗಂದ್ರೆ ಖುದ್ದು Yediyurappa ನವರು ಅಧಿಕಾರದಲ್ಲಿದ್ದಾಗಲೂ ಕೂಡ ಅವರ ಕೈಯಲ್ಲಿ ರಾಜ್ಯ BJP ಕಂಟ್ರೋಲ್ ಇಷ್ಟೊಂದು ಇರಲಿಲ್ಲ. ಹಾಗಿದ್ರೆ ರಾಜ್ಯ BJP ಯಲ್ಲಿ ಬಿ ಎಸ್ ವೈ ಡಾಮಿನೆನ್ಸ್ ಹೇಗಿದೆ? ಇಡೀ ಭಾರತವನ್ನೇ ಕಂಟ್ರೋಲ್ ಮಾಡೋ BJP High Command ರಾಜ್ಯದಲ್ಲಿ ಮಾತ್ರ ಬಿ ಎಸ್ ವೈ ಮುಂದೆ ಶರಣಾಗಿದ್ಯಾಕೆ? BJP ಯಲ್ಲಿ Yatnal, CTRavi ಗತಿ ಮುಂದೇನು? ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಯಾವ ರೀತಿ Vijayendra ಮತ್ತು ಅವರ ತಂದೆ ಬಿ ಎಸ್ ವೈ ರಾಜ್ಯ BJP ಯನ್ನ ಹಿಂದೆಂದೂ ಕಂಡು ಕೇಳದಂತೆ ಕಂಟ್ರೋಲಿಗೆ ತಗೊಂಡಿದ್ದಾರೆ ಅಂತ ಕೂಡ ಕ್ವಿಕ್ ಆಗಿ ನೋಡೋಣ. ಸ್ನೇಹಿತರೆ, ವಿಧಾನಸಭಾ ಚುನಾವಣೆ ಸೋಲಿನ ನಂತರ ರಾಜ್ಯ BJP ಯಲ್ಲಿ High Command ದಿಢೀರ್ ಬದಲಾವಣೆ ಮಾಡುತ್ತೆ, ಚುರುಕು ಮುಟ್ಟಿಸುತ್ತೆ, ದೊಡ್ಡ ಕ್ರಾಂತಿ ಆಗುತ್ತೆ ಅಂತ BJP ಕಾರ್ಯಕರ್ತರು ಮತ್ತು ಬೆಂಬಲಿಗರು ಸುಮ್ಮನೆ ಕಾಯ್ತಾ ಇದ್ರು ನಿರೀಕ್ಷೆಯಿಂದ. ಆದರೆ ಬಿ ಎಸ್ ವೈ ಮತ್ತು BL Santosh ಬಣಗಳ ಬಡಿದಾಟದಿಂದ ನೆನಗುದಿಗೆ ಬಿದ್ದ ಬದಲಾವಣೆ ಪ್ರಕ್ರಿಯೆ ಒಂದು ರೀತಿಯ ಆನೆ ಹೆರಿಗೆ ಆದಂಗೆ ಬರೋಬ್ಬರಿ ಏಳು ತಿಂಗಳು ಕಳೆದು ನಿಧಾನಕ್ಕೆ ಆಮೇಲೆ ಆಯಿತು. ಆದರೆ ಅಷ್ಟು ತಿಂಗಳು ಬಡಿದಾಡಿದ್ರೂ ಕೂಡ ಛಲ ಬಿಡದ ಬಿ ಎಸ್ ವೈ ರಾಜ್ಯದಲ್ಲಿ ತಾವೇ High Command ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ದಾರೆ. ರಾಜ್ಯ BJP ಗೆ ಸಪರೇಟ್ High Command ಇಲ್ಲ, ನಾನೇ High Command ಅಂತ. BJP High Command ಸಿಕ್ಕಾಪಟ್ಟೆ ಟ್ರೈ ಮಾಡಿ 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 ಕಿತ್ಕೊಳ್ಳೋಕೆ ಆ ದಂಡವನ್ನು, ಅಧಿಕಾರ ದಂಡವನ್ನು ಕಿತ್ಕೊಳ್ಳೋಕೆ ಟ್ರೈ ಮಾಡಿ ಮಾಡಿ ಲಾಸ್ಟಿಗೆ ಸೋತು ಬಿ ಎಸ್ ವೈ ಮಡಿಲಿಗೆ ಬಿ ಎಸ್ ವೈ ಮತ್ತು ಅವರ ಮಗ Vijayendra ಕೈಗೆ ದಂಡ ಕೊಟ್ಬಿಟ್ಟಿದ್ದಾರೆ, ನೀವೇ ನಡೆಸ್ಕೊಳ್ಳಿ ಅಂತ. ಮೊದಲು ಬಿ ಎಸ್ ವೈ ಪುತ್ರ Vijayendra ಪಕ್ಷಕ್ಕೆ ಐದಾರು ವರ್ಷಗಳಿಂದಷ್ಟೇ ಕೆಲಸ ಮಾಡ್ತಿರೋ ಅವ್ರನ್ನ ರಾಜ್ಯ BJP ಅಧ್ಯಕ್ಷರನ್ನಾಗಿ ಮಾಡಿದ BJP, ಮೊದಲ ಬಾರಿಯ ಶಾಸಕ ಅವ್ರನ್ನ ಮಾಡಿದ BJP ಈಗ ರಾಜ್ಯ BJP ಘಟಕದಲ್ಲೂ ಕೂಡ ಪದಾಧಿಕಾರಿಗಳ ಆಯ್ಕೆಯಲ್ಲೂ ಕೂಡ High Command Vijayendra ತಗೊಂಡೋಗಿರೋ ಲಿಸ್ಟ್ಗೆ ಸೀಲ್ ಹೊಡೆದು ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ಬಿ ಎಸ್ ವೈ ನಿಷ್ಠರೇ ತುಂಬಿಕೊಂಡಿದ್ದಾರೆ ಈ ಪಟ್ಟಿಯಲ್ಲೂ ಕೂಡ. ಹತ್ತು ಜನ ರಾಜ್ಯ BJP ಘಟಕದ ಉಪಾಧ್ಯಕ್ಷರಲ್ಲಿ ಮುರುಗೇಶ್ ನಿರಾಣಿ, ರಾಜುಗೌಡ ನಾಯಕ್, ಹರತಾಳ್ ಹಾಲಪ್ಪ, ಬೈರತಿ ಬಸವರಾಜ್, ಎನ್ ಮಹೇಶ್, ಎಂ ರಾಜೇಂದ್ರ, ಒಟ್ಟು ಆರು ಜನ ಬಿ ಎಸ್ ವೈ ಆಪ್ತರು. ಇದರಲ್ಲಿ ಹರತಾಳು ಹಾಲಪ್ಪ, ಮುರುಗೇಶ್ ನಿರಾಣಿ, ರಾಜುಗೌಡ ಎರಡು ಸಾವಿರದ ಹನ್ನೊಂದರಿಂದಲೂ ಬಿ ಎಸ್ ವೈ ಜೊತೆಗೆ ಇದ್ದವರು. ಬಿ ಎಸ್ ವೈ ಫಸ್ಟ್ ಟರ್ಮ್ನಲ್ಲೇ ಮಿನಿಸ್ಟರ್ ಆದವರು. ಹರತಾಳು ಹಾಲಪ್ಪನವ್ರನ್ನ ಬಿ ಎಸ್ ವೈ ಬಿಟ್ಕೊಡಲ್ಲ. Yediyurappa ನವರು ಈ ಹರತಾಳು ಹಾಲಪ್ಪ ಮೇಲೆ ಅತ್ಯಾಚಾರದ ಆರೋಪ ಬಂದಿತ್ತಲ್ಲ ಒಂದು ಟೈಮ್ನಲ್ಲಿ, ಆವಾಗಲೂ ಕೂಡ ಅವ್ರನ್ನ ಕೈ ಬಿಡೋಕ್ಕೆ ಒಂದು ರೆಡಿ ಇರಲಿಲ್ಲ.
ಆಮೇಲೆ ಕೆ ಜೆ ಪಿ ಕಟ್ಟಿದಾಗ ಕೂಡ ಹಾಲಪ್ಪ ನಂಬಿಕೆಯಿಂದ ಅವರೊಟ್ಟಿಗೆ ಹೋಗಿದ್ರು. ಇನ್ನು ಭೈರತಿ, ಎನ್ ಮಹೇಶ್ ಇವರೆಲ್ಲ ಬಿ ಎಸ್ ವೈ ಅಭಯದೊಂದಿಗೆ ಮೈತ್ರಿ ಸರ್ಕಾರ ಮುಳುಗಿಸಿ BJP ಬಂದವರು. ಎಂ ರಾಜೇಂದ್ರ ಇವರು ಮೈಸೂರಿನ ಹೋಟೆಲ್ ಉದ್ಯಮಿ. Vijayendra Yediyurappa ಮೈಸೂರು ಪ್ರವಾಸಕ್ಕೆ ಹೋದಾಗಲೆಲ್ಲ ಇವರ ಹೋಟೆಲಲ್ಲೇ ಉಳ್ಕೊಳ್ಳೋದು. ಪಕ್ಷದ ಸಭೆ ಸಮಾವೇಶಗಳು ಕೂಡ ರಾಜೇಂದ್ರ ಅವರಿಗೆ ಸೇರಿದ ಕಲಾಮಂದಿರದಲ್ಲಿ ನಡೆಯುತ್ತೆ ಅನ್ನೋದು ಕೂಡ ಸುದ್ದಿಯಾಗ್ತಿರೋ ವಿಚಾರ. ಏನು ಹೊಸದಾಗಿ ನೇಮಕ ಆಗಿರೋ ನಾಲ್ಕು ಜನರಲ್ ಸೆಕ್ರೆಟರಿಗಳು, BJP ಯಲ್ಲಿ ಪ್ರಭಾವಿ ಹುದ್ದೆ ಇದು ಸಂಘಟನೆಯಲ್ಲಿ ಜನರಲ್ ಸೆಕ್ರೆಟರಿಗಳ ಹುದ್ದೆ. ಅದರಲ್ಲಿ ಪಿ ರಾಜೀವ್, ಪ್ರೀತಮ್ ಗೌಡ ಮತ್ತು ನಂದೀಶ್ ರೆಡ್ಡಿ ಮೂರು ಜನ ಬಿ ಎಸ್ ವೈ ಆಪ್ತರಿಗೆ ಜಾಗ ಕೊಡಲಾಗಿದೆ. ಪಿ ರಾಜೀವ್ ಅವರು ಕೂಡ ಹಿಂದೆ ಶಿವಮೊಗ್ಗದಲ್ಲಿ ಪೊಲೀಸ್ ಆಗಿದ್ದವರು. ನಂತರ ಶ್ರೀರಾಮುಲು ಅವರ ಜೊತೆ ಸೇರಿಕೊಂಡು BJP ಬಂದಿದ್ದರು. ಆಮೇಲೆ ಬಿ ಎಸ್ ವೈ ಬಣದಲ್ಲೇ ಗುರುತಿಸ್ಕೊಂಡಿದ್ದಾರೆ. ಅದೇ ರೀತಿ ಪ್ರೀತಮ್ ಗೌಡ ಮತ್ತು ನಂದೀಶ್ ರೆಡ್ಡಿ ಅವರು ಕೂಡ Yediyurappa ಕ್ಯಾಂಪ್ನವರು. ಇದಿಷ್ಟೇ ಅಲ್ಲದೆ ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯಾಧ್ಯಕ್ಷರಾಗಿದ್ದ ಟೈಮ್ನಲ್ಲಿ ಬಹುತೇಕ ಮೋರ್ಚಾಗಳು ನಿಷ್ಕ್ರಿಯ ಆಗಿದ್ವು. ಸುಮ್ಮನೆ ಲೆಟರ್ ಹೆಡ್ಗಷ್ಟೇ ಅಧ್ಯಕ್ಷರಿದ್ರು ಅಂತ BJP ವಲಯದಲ್ಲಿ ಟೀಕೆ ವ್ಯಕ್ತ ಆಗ್ತಾ ಇತ್ತು. ಈಗ ಈ ಮೋರ್ಚಾಗಳಿಗೂ ಕೂಡ ಹೊಸ ಮುಖಗಳನ್ನು ನೇಮಕ ಮಾಡಲಾಗಿದೆ. ಇಲ್ಲೂ ಕೂಡ ಬಿ ಎಸ್ ವೈ ಬೆಂಬಲಿಗರಿಗೆ ಹೆಚ್ಚಿನ ಪ್ರಾಧಾನ್ಯತೆ ಸಿಕ್ಕಿದೆ. ಕಟೀಲ್ ಟೀಮ್ನಲ್ಲಿದ್ದ ಯಾರಿಗೂ ಹೊಸ ಪದಾಧಿಕಾರಿಗಳ ಪಟ್ಟಿಯಲ್ಲಿ ಜಾಗ ಸಿಕ್ಕಿಲ್ಲ, ಎಲ್ಲರನ್ನ ಕಿತ್ತು ಬಿಸಾಕಲಾಗಿದೆ. ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷರನ್ನಾಗಿ ರಘು ಆರ್ ಕೌಟಿಲ್ಯ ಹಾಗೂ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಅನಿಲ್ ಥಾಮಸ್ ಅವರ ನೇಮಕ ಆಗಿದೆ. ಅವರು ಈವರೆಗೆ ಆ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಅವರಿಗೀಗ ಮುಂಬಡ್ತಿ ಕೊಡಲಾಗಿದೆ. ಯುವ ಮುಖಗಳಾದ D S Arun, Vinay Bidre, captain Brijesh Chowta ಮತ್ತಿತರೆ ಕಟ್ಟಾಳುಗಳಿಗೆ ಭಾರಿ ಬಡ್ತಿ ಕೊಡಲಾಗಿದೆ. Vijayendra ಅವರೇ ಟಿಕೆಟ್ ಕೊಟ್ಟು ಗೆಲ್ಲಿಸಿಕೊಂಡು ಬಂದಿದ್ದ ಧೀರಜ್ ಮುನಿರಾಜು, ಶೈಲೇಂದ್ರ ಬೆಲ್ದಾಳೆ, ಸಿಮೆಂಟ್ ಮಂಜು ಅವರಿಗೂ ಕೂಡ ಸ್ಥಾನ ಕೊಡಲಾಗಿದೆ. ವರ್ಷದ ಹಿಂದಷ್ಟೇ ಕಮಲಪಾಳ್ಯಕ್ಕೆ ಎಂಟ್ರಿ ಕೊಟ್ಟಿದ್ದ ಮಂಡ್ಯದ ಲಕ್ಷ್ಮೀ ಅಶ್ವಿನ್ ಗೌಡ ಅವರು ಕೂಡ ಪದಾಧಿಕಾರಿಗಳ ಪಟ್ಟಿಯಲ್ಲಿ ಸ್ಥಾನ ಪಡ್ಕೊಂಡಿದ್ದಾರೆ. Vijayendra ಬಣದ ನೇಮಕಕ್ಕೆ ಶಾಸಕ ಬಸನಗೌಡ ಪಾಟೀಲ್ Yatnal ಬಹಿರಂಗ ಅಸಮಾಧಾನ ವ್ಯಕ್ತಪಡಿಸಿ ವಾಗ್ದಾಳಿ ಮಾಡಿದ್ದಾರೆ. ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಕೂಡ ಮುನಿಸು ತೋರಿದ್ದಾರೆ. ಪಕ್ಷದ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ CTRavi ಕೂಡ ನಾನಿನ್ನು ಸಾಮಾನ್ಯ ಕಾರ್ಯಕರ್ತ ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ. Vijayendra ನೇಮಕದ ವಿರುದ್ಧ ಒಡಕು ಧ್ವನಿ ಎತ್ತಿದವರಿಗೆ ಹಾಗೂ ಅವರ ಪಾಳಯದಲ್ಲಿ ಗುರುತಿಸಿಕೊಳ್ಳದವರಿಗೆ ಈ ಪಟ್ಟಿಯಲ್ಲಿ ಜಾಗ ಸಿಕ್ಕಿಲ್ಲ. ಈ ವಿಚಾರದಲ್ಲೂ Vijayendra ಮೇಲುಗೈ ಸಾಧಿಸಿದ್ದಾರೆ. ಕೇವಲ ಇದಷ್ಟೇ ಅಲ್ಲ, ವಿಧಾನಸಭೆ, ವಿಧಾನ ಪರಿಷತ್ನ ನಾಯಕರು, ಉಪನಾಯಕರ ನೇಮಕದಲ್ಲೂ ಕೂಡ High command B S Y and ಸನ್ಸ್ಗೆನೆ ಅಸ್ತು ಅಂತ ಹೇಳಿದೆ. ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕರಾಗಿ ಕೋಟಾ ಶ್ರೀನಿವಾಸ ಪೂಜಾರಿ ಆಯ್ಕೆಯಾಗಿದ್ದಾರೆ. ಉಪನಾಯಕರಾಗಿ ಸುನಿಲ್ ವಯ್ಯಾಪುರೆ ಹಾಗೂ ಮುಖ್ಯ ಸಚೇತಕರಾಗಿ ಎನ್ ರವಿಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಸುನಿಲ್ ಮತ್ತು ರವಿಕುಮಾರ್ ಇಬ್ಬರು ಕೂಡ ಪ್ಯೂರ್ಲಿ Yediyurappa ಬಣ. ಏನು ವಿಧಾನಸಭೆ ಪ್ರತಿಪಕ್ಷ ನಾಯಕ R Ashok ನೇರವಾಗಿ ಬಿ ಎಸ್ ವೈ ಬಣ ಅಂತ ಹೇಳಕ್ಕಾಗದೆ ಹೋದರೂ ಕೂಡ ಸಂತೋಷ್ ಬಣ ಅಂತೂ ಅಲ್ಲ, ಅಡ್ಜಸ್ಟ್ ಆಗೋ ನಾಯಕ. ಹೀಗಾಗಿ ಬಿ ಎಸ್ ವೈ ತಮಗೆ ಸಿಗದೇ ಇದ್ರೂ ತಮ್ಮ ವೈರಿ ಬಣಕ್ಕೆ ದಕ್ಕದೇ ಇರೋ ಹಾಗೆ ನೋಡ್ಕೊಂಡಿದ್ದಾರೆ.
ಉಪನಾಯಕ ಸ್ಥಾನವನ್ನು ಅರವಿಂದ್ ಬೆಲ್ಲದ್ಗೆ ಕೊಡಲಾಗಿದೆ. ವಿಧಾನಸಭೆ ಸಚೇತಕ ಸ್ಥಾನ ಕೂಡ ದೊಡ್ಡನಗೌಡ ಪಾಟೀಲ್ ಮೂಲಕ BSY ಬಣಕ್ಕೆ ಹೋಗಿದೆ. BJP ರಾಜ್ಯ ಘಟಕದ ಅಧ್ಯಕ್ಷ ಅಥವಾ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕಾಗಿ ಆಸೆ ಕಂಗಳಲ್ಲಿ ಕಾಯ್ತಾ ಇದ್ದ ಶಾಸಕ ವಿ ಸುನಿಲ್ ಕುಮಾರ್ ಅವರನ್ನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿ ಸಮಾಧಾನಪಡಿಸಲಾಗಿದೆ. ಅವರು BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಂಘಟನೆ BL Santosh ಅವರ ಗುಂಪಲ್ಲಿ ಗುರುತಿಸಿಕೊಂಡಿದ್ರು. ಇದೆಲ್ಲ ನೋಡಿದ್ರೆ B J P high command Karnataka B J P ಕಂಟ್ರೋಲ್ನ complete ಆಗಿ BSY ಮತ್ತು Vijayendra ಕೈಗೆ ಕೊಟ್ಟಿರೋದು ಜಗಜ್ಜಾಹೀರಾಗ್ತಾ ಇದೆ. ರಾಜ್ಯ BJP ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ರೀತಿ ಒನ್ ಸೈಡ್ ಒಂದೇ ಬಣಕ್ಕೆ ಸಂಪೂರ್ಣ ಮಣೆ ಹಾಕಲಾಗಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇವನ್ Yediyurappa ನವರು ಖುದ್ದು ಸಿ ಎಂ ಆಗಿ ಸಕ್ರಿಯ ರಾಜಕಾರಣದಲ್ಲಿ ಇದ್ದಾಗಲೂ ಕೂಡ ಎಷ್ಟೊಂದು ಪವರ್ ಅವರಿಗೆ ಸಿಗ್ತಾ ಇರಲಿಲ್ಲ. ಇದಕ್ಕೆ ಬಹುದೊಡ್ಡ ಕಾರಣ ಅಂದರೆ ರಾಜ್ಯ BJP ಯಲ್ಲಿ ನಾಯಕತ್ವದ ಕೊರತೆ ಇರೋದು, Yediyurappa ನವರನ್ನ ಮ್ಯಾಚ್ ಮಾಡುವಂಥ ಮಾಸ್ ನಾಯಕ ಇಲ್ಲದೆ ಇರೋದು. ಅದರಲ್ಲೂ ದಿಲ್ಲಿಯಲ್ಲಿ ಬಿ ಎಸ್ ವೈರನ್ನ ಕಟ್ಟಿ ಹಾಕೋ ಮ್ಯಾಚ್ ಮಾಡೋ ರಾಜ್ಯ ನಾಯಕರು ಬೇರೆ ಯಾರೂ ಇಲ್ಲ. ಈ ಹಿಂದೆ ಅನಂತ್ ಕುಮಾರ್ ಇದ್ರು, ಅನಂತ್ ಕುಮಾರ್ ಹೆಗಡೆ ಅಲ್ಲ, ಅನಂತ್ ಕುಮಾರ್ ಇದ್ರು. BSY ವಿರೋಧಿ ಬಣ ತಮ್ಮ ಕೋರಿಕೆಗಳನ್ನೆಲ್ಲ ಅವರ ಹತ್ರ ಹೇಳಿ High command ಗೆ ತಲುಪಿಸ್ತಾ ಇದ್ರು. ಆಮೇಲೆ ಜಗದೀಶ್ ಶೆಟ್ಟರ್ ಕೂಡ ಸ್ವಲ್ಪ ಇನ್ನೊಂದು ಸಣ್ಣ ಪವರ್ ಸೆಂಟರ್ ಆಗೋ ಪ್ರಯತ್ನ ಮಾಡಿದ್ರು, ಬಟ್ BSY ಮುಂದೆ ಅವ್ರಿಗೆ ನಿಲ್ಲಕ್ಕೆ ಆಗಲಿಲ್ಲ. ಹೀಗಾಗಿ BSY ವಿರೋಧಿ ಬಣಕ್ಕೆ ದಿಕ್ಕಿಲ್ದಂಗಾಗಿದೆ ಈಗ ಯಾರು ಕೂಡ. ಮತ್ತೊಂದು ಕಡೆ ವಿಧಾನಸಭಾ ಚುನಾವಣೆಯನ್ನ ಸಂತೋಷ್ ಬಣದ ಸ್ಟ್ರಾಟಜಿಯಂತೆ ಫೇಸ್ ಮಾಡಿ ಮುಖಭಂಗ ಆಗಿರೋದ್ರಿಂದ ವಾಪಸ್ BJP High command ಕಂಪ್ಲೀಟ್ ಆಗಿ ತಗೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ಅಂತ Yediyurappa ನವ್ರ ಕೈಗೆ ಮತ್ತು ಅವರ ಮಗನ ಕೈಗೆ, Vijayendra ಅವ್ರ ಕೈಗೆ ಪಕ್ಷವನ್ನು ಕೊಟ್ಟಂಗೆ ಕಾಣಿಸ್ತಾ ಇದೆ. ಹೀಗಾಗಿ Yediyurappa ವಿರೋಧಿಗಳು ಅಂತ ಗುರುತಿಸಿಕೊಂಡಿರೋ Basanagouda Patil Yatnal, V Somanna, C T Ravi ಅವರಿಗೆ ಆ ಕಡೆ ಶಾಸಕರ ಬೆಂಬಲನೂ ಇಲ್ಲ, ಈ ಕಡೆ High command ನ ಕೃಪಾ ಕಟಾಕ್ಷನೂ ಇಲ್ಲ ಅನ್ನೋ ರೀತಿ ಆಗೋಗಿದೆ. ಇದೇ ಕಾರಣಕ್ಕೆ Yatnal ಲೋಕಸಭೆ ನಂತರ ನನ್ನ ಭವಿಷ್ಯ ಏನು ಅಂತ ಡಿಸೈಡ್ ಮಾಡ್ತೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ರಾಜ್ಯ BJP ಯ ಸದ್ಯದ ಪರಿಸ್ಥಿತಿ ಮತ್ತು ಅದು ಹೋಗ್ತಾ ಇರೋ ದಾರಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.